ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲ ಕಲಿಕಾ ಬಂಧುಗಳಿಗೂ ಕೂಡ ಶುಭಾಶಯವನ್ನ ಹೇಳ್ತಾ, ಇವತ್ತು ಮೈಸೂರು ಹುಸೈನಿಯವರ ಒಂದು ಬೆಂಕಿ ಪಟ್ಟಣದ ಸಂಗ್ರಹವನ್ನ ನೋಡೋದಕ್ಕೆ ಕೊಟ್ಟಿದ್ವಿ.
ಕಲಿಕೆಯಲ್ಲಿ ಅದೇ ನಾವು ಯಾವುದೇ ರೀತಿ ವಸ್ತುಗಳಲ್ಲೂ ನಾವು ಕಲಿಕೆಯನ್ನ ಮಾಡಬಹುದು ಅನ್ನೋದಕ್ಕೆ ಇದೊಂದು ಪ್ರಯೋಗ ಸಾಕ್ಷಿ ಆಗಿದೆ.
ನೀವು ಮೂಲತಃ ಚಿತ್ರಕಲಾವಿದರಾಗಿದ್ದವರು. ಈ ಹವ್ಯಾಸಗಳು ಹೇಗೆ ಒಂದೊಂದಾಗಿ ಒಂದೊಂದಾಗಿ ಚಿಕ್ಕ ಇದು ಅಂತೂ ಚಿಕ್ಕ ವಯಸ್ಸಿಂದ ಬಂತು ಅಂತ ಹೇಳಿದ್ರಿ, ಅದು ಗೊತ್ತಾಯ್ತು.
ಇದು ಚಿಕ್ಕ ವಯಸ್ಸಿಂದಾನೇ ಹವ್ಯಾಸ ಬಿಡಿ.
ಇನ್ನು ನಿಮ್ಮ ಹವ್ಯಾಸಗಳು ಇನ್ನು ಏನೇನಿದ್ದಾವೆ ಇವೆಲ್ಲ ಫೋಟೋ ಕಟಿಂಗ್ ಇದೆಲ್ಲ?
ನಾನು ಸಾಮಾನ್ಯವಾಗಿ coin ಕಲೆಕ್ಟ್ ಮಾಡ್ತೀನಿ. ನಾನು ನೋಟು ನಾಣ್ಯ, ಅದು ಒಂದು 70-80 ದೇಶ ನೋಟು ನಾಣ್ಯಗಳೆಲ್ಲ ಇದೆ. ಮುಂಚೆ ಸ್ಟಾಂಪು, ಅಂಚೆ ಚೀಟಿ ಏನಿದೆ ಅಂಥದ್ದು ಪೋಸ್ಟಲ್ ಕವರ್ ಎಲ್ಲ ಮಾಡ್ತಾ ಈಗ ಮಾಡಲ್ಲ. ಅದು ತುಂಬಾ ಎಕ್ಸ್ಪೆನ್ಸಿವ್ ಇರೋದ್ರಿಂದ, ಆಮೇಲೆ ಅದನ್ನ ಏನಿದೆ ಅದರ ಡಾಟಾನ ನಾವು ಮೇಂಟೈನ್ ಮಾಡಕ್ಕಾಗಲ್ಲ. ಅಂದ್ರೆ ಪ್ರತಿ ಯಾವಾಗ ರಿಲೀಸ್ ಆಯ್ತು ಹಂಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಈಗ ಬರೀ ಕೇವಲ ನೋಟು ನಾಣ್ಯ. ಸುಮಾರು ವಿಶ್ವಸಂಸ್ಥೆಯಲ್ಲಿ ಇರೋದು ಎಷ್ಟು ದೇಶಗಳಿದೆ ಅಷ್ಟು ದೇಶದ ನಾಣ್ಯಗಳನ್ನ ನೋಟನ್ನ ಸಂಗ್ರಹ ಮಾಡ್ಬೇಕು ಅನ್ಕೊಂಡಿದ್ದೀವಿ.
ನೋಟು ನಾಣ್ಯ.
ಈ ಅದ್ರ ಕಡೆ ಇವಾಗ ಇದ್ ಮಾಡ್ತೀವಿ. ಇದೆ ಒಂದು 80, 80, 90.
ಅದು ತುಂಬಾನೇ ಎಕ್ಸ್ಪೆನ್ಸಿವ್ ಅಲ್ವಾ ಇದಕ್ಕಿಂತ ಸ್ಟ್ಯಾಂಪ್ಗಿಂತ?
ಇಲ್ಲ ಇಲ್ಲ, ಅದು ಡಾಟಾ ಇರಲ್ಲ. ಒಂದು ದೇಶದ ಒಂದ್ ನೋಟು ಎರಡ್ ನೋಟು ಆ ರೀತಿ ಇಟ್ಕೋಬಹುದು. ನಾವು ಅಂಚೆ ಚೀಟಿಲೆಲ್ಲ ಏನಾಗ್ತದೆ, ನಮ್ಮ ದೇಶದ ಯಾವುದು ಬಿಡುಗಡೆ ಆಗಿದೆ ಅದು ಗೊತ್ತು ಮಾಡ್ಕೊಂಡು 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 ಕಲೆಕ್ಟ್ ಮಾಡ್ಬೇಕು. ಇತ್ತೀಚೆಗೆ ಬೆಲೆನೂ ಜಾಸ್ತಿ. ಈ 10 ರೂಪಾಯಿ 5 ರೂಪಾಯಿ 10 ರೂಪಾಯಿ ತುಂಬಾ ಕಡಿಮೆ, ತುಂಬಾ ಜಾಸ್ತಿ ಇದೆ. ಹಾಗಾಗಿ ಅದು ಕಡಿಮೆ.
ಅದು ಬೇರೆ ಬೇರೆ ದೇಶದ ಸ್ಟ್ಯಾಂಪ್ಸ್ ಎಲ್ಲ ಸಿಗುತ್ತಲ್ಲ.
ಹಾ, ಸಿಗುತ್ತೆ ಬೇರೆ ಬೇರೆ. ಅದು ಅದರ ಅಷ್ಟು ಆಸಕ್ತಿ ಇದಿಲ್ಲ.
ದೇಶದ ಸ್ಟ್ಯಾಂಪ್.
ಇವಾಗ ನಾನು ಸ್ಕೂಲ್ ಮಕ್ಕಳಿಗೆಲ್ಲ ಸ್ಕೂಲ್ಗಳಲ್ಲಿ ತುಂಬಾ ಹಳ್ಳಿ ಕಡೆ ಹೋದಾಗ ನೋಟು ನಾಣ್ಯ ಪ್ರದರ್ಶನ ಮಾಡ್ತೀನಿ. ಆಗ ಅದಕ್ಕೆ ಆಸಕ್ತಿ ಜಾಸ್ತಿ ಇರ್ತದೆ ಮಕ್ಕಳು. ಓ, ಇದ್ದೆಷ್ಟಿದೆ. ನೀವು ಸ್ಟಾಂಪ್ಗಳಿಗೆ ಯಾವ ಮಕ್ಕಳಿಗೂ ಆಸಕ್ತಿ, ಯಾಕೆಂದ್ರೆ ಅವ್ರು ಬಳಸೋದು ಇಲ್ಲ, ಗೊತ್ತೂ ಇಲ್ಲ ಅಲ್ವಾ?
ಇವಾಗ ಸ್ಟಾಂಪ್ ಇದೆಲ್ಲ ಹೋಗ್ಬಿಟ್ಟಿದೆಯಲ್ಲ, ಲೆಟರ್ ಬರೆಯೋದೇ ಹೋಗ್ಬಿಟ್ಟಿದೆ.
ಗೊತ್ತು.
ಅದು ಇಮೇಲ್ ಎಲ್ಲ ಬಂತಲ್ಲ, ಇಮೇಲ್ ಬರೋಕ್ಕಿಂತ ಮುಂಚೆ ಸ್ವಲ್ಪ ಇತ್ತು ಸ್ಟ್ಯಾಂಪ್
ಹಾಗಾಗಿ ಅವ್ರಿಗೆ ಅದರಿಂದ ಏನ್ ಯೂಸ್ ಅನ್ನೋದು ಅದೇ ಅದಕ್ಕೆ. ಹಾಗಾಗಿ ಅವ್ರಿಗೆ ಅದ್ರ ಬಗ್ಗೆ ಅಷ್ಟು ಆಸಕ್ತಿನೂ ಇರಲ್ಲ. ನಾವು ಹೇಳುದು ನಮ್ಗೆ ಅದೇ ನೋಟು ನಾಣ್ಯ ಇದ್ರೆ,
ಅಲ್ಲ, ಮುಂದಿನ ತಲೆಮಾರಿಗೆ ಇರೋದೇ ಇಲ್ಲ ಇದು ಸ್ಟ್ಯಾಂಪು ಇದೆಲ್ಲ.
ನೋಟು ನಾಣ್ಯ ಇದ್ರೆ ಏನಾಗ್ತದೆ, ಮಕ್ಕಳು ತುಂಬಾ ಆಸಕ್ತಿ ನೋಡ್ತಾರೆ, ಇದು ಈ ದೇಶದಂತ ಇದೆ.
ಈಗಾಗಲೇ ಅದು ಎವರ್ ಗ್ರೀನ್.
ಹಾಗಾಗಿ ನಾನು ಏನ್ ಮಾಡುದು, ನಾನು ಆಮೇಲೆ ಇನ್ನೊಂದು ಏನು ಅಂದ್ರೆ ನಮ್ಮ ಭಾರತೀಯ ನಾಣ್ಯಗಳ ಕಲೆಕ್ಟ್ ಮಾಡ್ತೇವೆ. ಸ್ವತಂತ್ರ ನಂತರದ್ದು 1950ನೇ ಇಸ್ವಿ ಫಸ್ಟ್ ನಾಣ್ಯ ಬರುತ್ತೆ. ಅಲ್ಲಿಂದ ಹಿಡಿದು ಇಲ್ಲಿ ತನಕ ಎಷ್ಟು ನಾಣ್ಯಗಳು ಬಂದಿದೆ ಅಷ್ಟು ನಾಣ್ಯಗಳನ್ನ ಸಂಗ್ರಹ ಮಾಡಿದೆ. ಅದು 80% ಆಗಿದೆ ನಂದು. ಹೀಗೆ.
ಇಷ್ಟು ರಾಶಿ ರಾಶಿ ಇಟ್ಕೊಂಡು ಮನೆ ತುಂಬಿಕೊಂಡು ಮುಂದೆ ಏನ್ ಮಾಡ್ಬೇಕು ಅಂತಿದ್ರೆ ಎಲ್ಲ ಇದು
ಏನ್ ಮಾಡ್ಬೇಕು ಇಲ್ಲ, ಖುಷಿಗೆ ಅಷ್ಟೇ, ಸಂತೋಷಕ್ಕೆ. ನೀವು ಸಂತೋಷ ನಿಮ್ಗೆ ಆಗ್ಬೇಕು. ಆಮೇಲೆ ಏನಾಗ್ತದೆ ಏನು ಅವೆಲ್ಲ ಯೋಚನೆ ಮಾಡ್ಬಾರ್ದು. ನಮಗ್ ಇವಾಗ ಸಂತೋಷ ಕೊಡ್ತಾ ಇದೆಯಾ, ಖುಷಿ ಕೊಡ್ತಾ ಇದೆಯಾ, ಅದು ಮುಖ್ಯ. ನೋಡಿ, ನಾನು Matchbox ನ ಸಂಗ್ರಹ ಮಾಡ್ಬೇಕಾದಾಗ ನಂಗೆ ಗೊತ್ತೇ ಇರಲಿಲ್ಲ ಇದರಲ್ಲಿ ಎಜುಕೇಶನ್ ಕೊಡ್ಬೋದು, ನಮಗೂ ಇದಕ್ಕೆ ಅನುದಾನ ಸಿಗುತ್ತೆ. ಒಂದು ಸ್ಕೂಲಲ್ಲಿ ಪ್ರಾಯೋಗಿಕವಾಗಿ 1.5 ವರ್ಷಗಳ ಕಾಲ ನಾವು ಬೆಂಕಿಪಟ್ಟಣನ ಇಟ್ಕೊಂಡು ಮಾಡ್ಬೋದು ಅನ್ನೋ ಗೊತ್ತಿರಲಿಲ್ಲ. ಅದು IFA ಇಂದ ಸಾಧ್ಯ ಆಯ್ತು.
ಮುಂದೆ ಬೇರೆ ಇದೇನು ಆಂಟಿಕ್ ಮೆಟಲ್ ಇವೆಲ್ಲ ಬರುತ್ತಲ್ಲ ಆಂಟಿಕ್ ವಸ್ತುಗಳು, ಅದೇನಾದ್ರು ನೀವು ಕಲೆಕ್ಟ್ ಮಾಡಿದ್ದೀರಾ?
ಇಲ್ಲ ಇಲ್ಲ, ಆಂಟಿಕ್ ವಸ್ತು ಯಾವ್ದಿಲ್ಲ, ಕೇವಲ ಬೆಂಕಿಪಟ್ಟಣ ಮತ್ತೆ
ಅದು ಒಂದು ದೊಡ್ಡ ಇದನ್ನೇ
ಇಲ್ಲ. ಅಷ್ಟು ನಮ್ಮ ಅದಕ್ಕೆಲ್ಲ ಹಣಕಾಸಿನ ಅವಶ್ಯಕತೆ ಇದೆ.
ದೊಡ್ಡ ಆಸ್ತಿ.
ನಾವು ಅಷ್ಟು ಹಣಕಾಸು ಇದು ಸ್ಥಿತಿಯಲ್ಲಿ ಇಲ್ಲ. ನಾವು ಏನಂದ್ರೆ ನಾಣ್ಯ ನೋಟು ಅದು ಶಾಲಾ ಮಕ್ಕಳುಗಳಿಗೆ ಪರಿಚಯ ಮಾಡ್ಬೇಕು, ಅವ್ರಿಗೂ ಒಂದು ಹವ್ಯಾಸದ ಬಗ್ಗೆ ಗೊತ್ತಾಗ್ಬೇಕು ಅನ್ನೋಕ್ಕೋಸ್ಕರ.
ನೀವು ಪೇಪರ್ ಕಟಿಂಗಿಗೆ ಇದಕ್ಕೆಲ್ಲ ನೀವು ಶಿಬಿರಗಳು ಮಾಡ್ತಾ ಇರ್ತೀರ.
ಪೇಪರ್ ಕಟ್ಟಿಂಗ್ ನಮ್ಮ ವೃತ್ತಿ, ಅದು ನಮ್ಮ ವೃತ್ತಿ ಜೊತೆಗೆ ಇದು, ಅದು ನಮ್ಮ ಮೂಲ ವೃತ್ತಿನೇ ಪೇಪರ್ ಕಟ್ಟಿಂಗು, ಮಕ್ಕಳ ಕಾರ್ಯಾಗಾರ. ಇವಾಗ ತುಂಬಾ ಕಡೆ ಒಂದ್ 3-4 ದಿನ ಇರ್ತೀವಿ. ಅಂತ ಟೈಮಲ್ಲಿ ನೋಟು ನಾಣ್ಯ ತಗೊಂಡೋಗಿ ನಾವು ಪ್ರವೇಶ ಮಾಡಿದ್ರೆ ಮಕ್ಳಿಗೂ ಅದ್ರ ಬಗ್ಗೆ ಹವ್ಯಾಸ ಹೇಗೆ, ಅದು ಹಾಬಿ ಬಗ್ಗೆ ಗೊತ್ತಾಗುತ್ತೆ, ಅದಕ್ಕೋಸ್ಕರ.
ಒಳ್ಳೆ ನಿಮ್ಮ ಸ್ವಂತ ಆಸಕ್ತಿಯಿಂದ ಎಜುಕೇಶನ್ ಫೀಲ್ಡ್ ಅಲ್ಲಿ ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ.
ಹೌದು, ಕರ್ನಾಟಕ ಪೂರ್ತಿ.
ಹಾಬಿ ಜೊತೆನಲ್ಲಿ ಆ ಸಾಮಾಜಿಕ ಕಳಕಳಿ ಇದೆಯಲ್ಲ ನಿಮ್ಮಲ್ಲಿ, ಅದು ಮೆಚ್ಚಬೇಕಾದ್ದು.
ಯಾಕೆಂದ್ರೆ ಅದು ಯಾರಲ್ಲೂ ಬರೋದಿಲ್ಲ. ಏನಾದ್ರು ನಾವು ಕಲೆಕ್ಟ್ ಮಾಡ್ತೀವಿ ಅಂತಂದ್ರೆ ಬರೀ ನಮ್ಮ ಸ್ವಾರ್ಥಕ್ಕೋಸ್ಕರ ಏನೋ ಮನೇಲಿ ಗೂಡಲ್ಲಿ ಇಟ್ಕೊಂಡು ಅಥವಾ ಇನ್ನೇನಾದ್ರು ಬೀಗ ಹಾಕಿ ಇಟ್ಕೊಂಡು ಪ್ಯಾಕ್ ಮಾಡಿ ಇಟ್ಕೊಂಡು ಅದನ್ನ ಕಲೆಕ್ಟ್ ಮಾಡಿರ್ತಾರೆ.
ನಾವು ಜಾಸ್ತಿ ಶಾಲಾ ಮಕ್ಕಳಿಗೆ, ಶಾಲೆಗಳು ಚಿಕ್ಕ ಶಾಲೆ ಇದ್ರು ಅಲ್ಲಿ ಡಿಸ್ಪ್ಲೇ ಮಾಡೋ ಉದ್ದೇಶ ಏನಂದ್ರೆ, ತುಂಬಾ ಹಳ್ಳಿ ಮಕ್ಕಳಲ್ಲಿ ನೋಡಿರಲ್ಲ ಕೆಲವರು ಮಕ್ಕಳು. ಆವಾಗ ಅವ್ರಿಗೆ ಸ್ವಲ್ಪನಾದ್ರು ಆಸಕ್ತಿ ಬರ್ಲಿ, ಈ ನಾಣ್ಯಗಳನ್ನ ದಿನನಿತ್ಯ ನೋಡೋ ಚಲಾವಣೆಯಲ್ಲಿರೋ ನಾಣ್ಯನ ಗುರ್ತಿಸ್ಲಿ, ಯಾವ ಏನ್ ವಿಶೇಷತೆ ಇದೆ ಆ ರೀತಿ ನಾವು ಆಗುತ್ತೆ.
ಅಲ್ಲ, ಅವ್ರಿಗೆ ಒಂದ್ ಸ್ವಲ್ಪ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ, ಸಾಮಾಜಿಕ ಕಳಕಳಿ ಆಗುತ್ತೆ ಅನ್ನೋ ದೃಷ್ಟಿ. ಆದ್ರಿಂದ ಆ ಒಂದು ಸಾಮಾಜಿಕವಾಗಿ ಒಂದು ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಒಂದು ಸಮಾಜ ಸೇವೆ ಅಥವಾ ಒಂದು ಎಜುಕೇಶನ್ ಲೆವೆಲ್ಗೆ ನೀವು ಕೂಡ ಇದೊಂದು ಪೇಪರ್ ಕಟ್ಟಿಂಗ್ ನಲ್ಲಿ ಒಬ್ಬ ಕಲಾವಿದನಾಗಿ ಆ ಪೇಪರ್ ಕಟ್ಟಿಂಗು, ಈ ತರ ಕ್ರಾಫ್ಟ್ ಇವೆಲ್ಲ ಇಟ್ಕೊಂಡು ಅದನ್ನೇ ವೃತ್ತಿಯಾಗಿ ಇಟ್ಕೊಂಡು ಒಬ್ಬ ಜೀವಿತ ಮಾಡ್ತಾ ಇರೋದು. ಯಾಕೆಂದ್ರೆ ಅದನ್ನ ಬಿಟ್ಟು ಬೇರೆ ಎಲ್ಲೂ ಹೋಗಿಲ್ಲ ನೀವು.
ಹೋಗಿ ಇಲ್ಲ, ನಾವು
ಅದರಲ್ಲೇ ಇರೋದ್ರಿಂದ ಅದನ್ನ ನೀವು ಚೆನ್ನಾಗಿ ಅದನ್ನ ಸಮಾಜಕ್ಕೆ ಕೊಡ್ತಾ ಇದ್ದೀರಾ, ನೀವು ಅದನ್ನ ಉಪಯೋಗಿಸ್ಕೊಳ್ತಾ ಇದ್ದೀರಾ ಅಂತ ಹೇಳ್ಬೋದು ಅನ್ಸುತ್ತೆ ನನಗೆ. ಯಾಕೆಂದ್ರೆ ಅದ್ರ ಜೊತೆ ಸಮಾಜಕ್ಕೆ ಏನಾದ್ರು ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಸಮಾಜದ ಒಂದು ದೃಷ್ಟಿಗಾಗ್ಲಿ, ನಮ್ಮ ನೇರವಾದ ನಮ್ಮ ಬದುಕಿನ ದೃಷ್ಟಿಗಾಗ್ಲಿ ಎರಡಕ್ಕೂ ಅನುಕೂಲ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀರಾ ಅಲ್ವಾ?
ಕೊಡ್ವೆ.
ನನಗನ್ಸಿದ್ದದು.
ಇಲ್ಲ ಇಲ್ಲ, ಅದೇ ರೀತಿ ನಮ್ಮ ವೃತ್ತಿ ಜೊತೆಗೆ ಅದಿರ್ಬೇಕು ಅನ್ನೋ
ನೀವು ಇಷ್ಟು ಇದುವರೆಗೂ ನಿಮ್ಮ ಇದುವರೆಗೂ ನನಗೆ ಗೊತ್ತಿದ್ದ ಹಾಗೆ ನೀವು ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ಬ್ಯುಸಿಯಾಗಿರ್ತೀರ. ಕರ್ನಾಟಕದ ಯಾವ್ಯಾವ ಹಳ್ಳಿಗಳಲ್ಲಿ ಎಲ್ಲ ಹೋಗಿ ಕ್ಯಾಂಪ್ ಮಾಡಿ ಅಲ್ಲಿ ಹುಡುಗರಿಗೆ ಮಾಡ್ಬರ್ತದೆ. ನೀವು ಫೇಸ್ಬುಕ್, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ರೆ ತುಂಬಾ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಅಷ್ಟು ಬ್ಯುಸಿಯಾಗಿದ್ದು ಅದರಲ್ಲಿ ಈಗಂತೂ ಸಮ್ಮರ್ ಹಾಲಿಡೇಸ್ ಶುರು ಆಯ್ತು, ಇವಾಗ ಸ್ವಲ್ಪ ಬ್ಯುಸಿ ಆಗಿರುತ್ತೆ, ಜಾಸ್ತಿ ಇದಿಲ್ಲ. ಯಾಕೆಂದ್ರೆ ನಿಮ್ಮಲ್ಲಿರೋ ಒಂದು ಸಾಮಾಜಿಕ ಬದ್ಧತೆನೇ ಅದಕ್ಕೆ ಕಾರಣ ಅಂತ ಅನ್ಸುತ್ತೆ. ಯಾಕೆಂದ್ರೆ ಇಲ್ಲ ಅಂತ ನೀವು ಯಾವ್ದೋ ಒಂದು ಸ್ಕೂಲಲ್ಲಿ ಅದಕ್ಕೋ ಕೆಲ್ಸಕ್ಕೆ ಸೇರ್ಕೋಬೋದಲ್ಲ, ತಿಂಗಳಿಗೆ ಸಂಬಳ ಕೊಡ್ಬೋದು.
ಇಲ್ಲ, ನಮಗೆ ನಮ್ಮ ಮಕ್ಕಳು ಈ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಕಲೆ ತಲುಪಿಸ್ಬೇಕು ಅನ್ನೋದು ನಮ್ಗೆ ಒಂಥರ ಮುಂಚಿಂದ ಆಸಕ್ತಿ ಆಯ್ತು. 22 ವರ್ಷ ಕಳೆದೇ ಬರ್ತೇನೆ. ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಓಡಾಡಿದ್ದೀವಿ. ಇವಾಗ್ಲೂ ಹೋಬಳಿ ಮಟ್ಟದಗಿಂತ ಕೆಳಗಡೆ ಇರುವಂತ ಹಳ್ಳಿಗಳೇ ಜಾಸ್ತಿ ಭೇಟಿ ಕೊಡ್ತೀವಿ.
ಕಾರ್ಯಾಗಾರ ಅದು ಅದು ನಮ್ಗೆ ಅದು ವೃತ್ತಿಯಾಗೆ ಆಗೋಯ್ತು ಬಿಡಿ. ಅದ್ರ ಜೊತೆಗೆ ಏನಂದ್ರೆ ಇದು ಹಾಬಿ.
ಈಗ್ಲೂನು ಎಲ್ಲಾ ಸ್ಕೂಲ್ಗಳಲ್ಲಿ ಪ್ರತಿ ವರ್ಷ ನಿಮ್ಮನ್ನ ಜ್ಞಾಪಕ ಇಟ್ಕೊಂಡಿರ್ತಾರಲ್ಲ ಸ್ಕೂಲ್ನವರೆಲ್ಲ ಜ್ಞಾಪಕ ಇಟ್ಕೊಂಡಾಗ ಮತ್ತೆ ಒಬ್ರು ಒಬ್ರು ಕರೀತಾ ಇರ್ತಾರೆ.
ಯಾರು? ಜ್ಞಾಪಕ ಇಟ್ಕೊಳ್ತಾರೆ. ಆ ರೀತಿ ಕರೆಯೋದ್ರಿಂದನೇ ಬರೀ ಅದ್ರಲ್ಲೇ ಇರ್ಲಿಕ್ಕೆ ಸಾಧ್ಯ ಆಯ್ತು.
ಹಾಗಾಗಿ ಹಾ,
ಇಲ್ಲ ಅಂದ್ರೆ ಸಾಧ್ಯನೇ? 22 ವರ್ಷದಿಂದ ನಾವು
ಅಷ್ಟೊಂದು ಅಭಿಮಾನಿಗಳು ಇಟ್ಕೊಂಡಿದ್ದೀರಾ ಅನ್ನಂಗಾಯ್ತು.
22 ವರ್ಷದಿಂದ.
ಅವ್ರ ಮನ್ಸು ಗೆದ್ದಿರೋದು ಮುಖ್ಯ ಅಲ್ವಾ? ಅವ್ರ ಮನ್ಸುಗಳನ್ನ ಗೆದ್ದಿರೋದು ಮುಖ್ಯ ಅಲ್ವಾ?
ಇವಾಗ ಕೆಲವಾರು ಜನ 8-10 ವರ್ಷದಿಂದ ಕರೀತಾರೆ. ನಾನು ಒಂದು ಸತಿನಾರು ವರ್ಷದಲ್ಲಿ ಒಂದೆರಡು ದಿನನಾರು ಹೋಗಿ ಬರ್ಬೇಕು ನಾನು.
ಯಾಕೆಂದ್ರೆ ಅದು ಹೊಸ ಹೊಸ ಹುಡುಗರು ಬರ್ತಾ ಇರ್ತಾರೆ, ಹೊಸ ಹೊಸ ಹುಡುಗರು ಬರ್ತಾ ಇರ್ತಾರೆ, ಹಳಬ್ರು ಹೋಗ್ತಾ ಇರ್ತಾರೆ. ಹಂಗಾಗಿ ನಿಮ್ಗೆ ಹೊಸ ಹೊಸದು ಸಿಗ್ತಾ ಇರುತ್ತೆ. ಅದು ಕಂಟಿನ್ಯೂಸ್ ರೊಟೀನ್ ಇದಾಗೋಗುತ್ತೆ. ಅವ್ರಿಗೂ ಕೂಡ, ಸ್ಕೂಲ್ನವ್ರಿಗೂ ಕೂಡ ಅದು ಒಂದು ಬೇಕಾಗುತ್ತೆ ರೊಟೀನ್. ಹಂಗಾಗಿ ಅದನ್ನ ನಿಮ್ಮನ್ನ ಚೆನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ, ನೀವು ಅದನ್ನ ಚೆನ್ನಾಗಿ ಬಳಸ್ಕೊಳ್ತಾ ಇದ್ದೀರಾ. ಅದ್ರ ಮೂಲಕ ನೀವೊಂದು ಸಾಮಾಜಿಕವಾಗಿ ಏನೋ ಒಂದು ಒಂದು ಇದು ಮಾಡ್ತಾ ಇದ್ದೀರಾ, ಸೇವೆ ಮಾಡ್ತಾ ಇದ್ದೀರಾ ಅಂತಂದು ಹೇಳ್ಬೋದು.
ಅಲ್ಲ, ಸೇವೆ ಅನ್ನೋದಕ್ಕಿಂತನೂ ನಮ್ಮ ವೃತ್ತಿ ಮಾಡ್ತಾ ಇದೀವಿ ಕೆಲಸ ಅಂತ ಅಷ್ಟೇ.
ಅಲ್ಲ, ವೃತ್ತಿ ಮಾಡಿದ್ರು ಕೂಡ ಸೇವಾ ವೃತ್ತಿನೇ ಆಗ್ಬೇಕದು. ಬರೀ ವೃತ್ತಿ ಆಗ್ಬಿಟ್ರೆ ಬರೀ ಕಿತ್ಕೊಂಡ್ ತಿನ್ನೋದಾಗ್ಬಿಡ್ತೈತಿ. ರಾಜಕೀಯ ವೃತ್ತಿ ಅಂತಂದು ಹೇಳ್ತಾರಲ್ಲ, ರಾಜಕೀಯ ವೃತ್ತಿನೇ ಆಗ್ಬಿಟ್ಟಿದೆ. ಹಂಗೆ ಅದು ಆ ವೃತ್ತಿಗಳು ಬೇರೆ, ಇದು ಸೇವೆಯನ್ನು ಕೊಟ್ಟು ತಗೊಳೋ ವೃತ್ತಿಗಳು ಬೇರೆ.
ಅಲ್ಲ, ಸೇವೆ ಅನ್ನೋದು ಆಮೇಲೆ ಸೇವೆ ಅಂದ್ರೆ ಏನಾಗ್ತದೆ,
ರಾಜಕೀಯನು ಸೇವೆ ಅಂತ ಇದ್ರು ಮುಂಚೆ ಎಲ್ಲಾನು. BTS ಬಸ್ಗೂ ಕೂಡ ಸೇವೆ ಅಂತ ಬರೀತಾ ಇದ್ರು. ಅದು ಇವಾಗ ಎಲ್ಲಿದೆ? ರಾಜಕೀಯದ ಸೇವೆನೂ ಇಲ್ಲ, ಯಾವ್ದ್ರಲ್ಲಿ ಜನರ ಸೇವೆ, ಜನ ಸೇವೆ, ಜನಾರ್ದನ ಸೇವೆ ಅಂತ ಅದೆಲ್ಲ ಹೊರಟೋಯ್ತು.
ಅದೆಲ್ಲ ಹೋಯ್ತು ಬಿಡಿ. ಜನರ ಸೇವೆ ಎಲ್ಲ ಮುಗೀತು.
ಹಂಗ್ ನೋಡ್ಕೊಂಡ್ರೆ ನಿಮ್ದೇ ಮೇಲ್ಪಂಕ್ತಿಗೆ ನಿಂತ್ಕೊಳುತ್ತೆ ಅಂತ ಹೇಳ್ಬೋದು.
ಜನ ಸೇವೆ
ನೀವು ಮಾಡ್ತಾ ಇರೋ ಕೆಲ್ಸಗಳಂತೆ ಸಣ್ಣದೇ ಆಗ್ಲಿ ದೊಡ್ಡದೇ ಆಗ್ಲಿ ಯಾವ್ದಾದ್ರೂ ಕೂಡ ಅಟ್ಲೀಸ್ಟ್ ಒಂದು ಲೆವೆಲ್ ಅಲ್ಲಿ ಒಂದು ಪ್ರಜೆಗಳ, ಜನಗಳನ್ನ, ಹುಡುಗರನ್ನ ಒಂದು ನಾಲೆಡ್ಜ್ ಇಂಪ್ರೂವ್ ಆಗೋದಕ್ಕೆ ಒಂದು ಸಹಾಯ ಆಗುತ್ತೆ ಅದನ್ನ.
ಎಲ್ಲ ಕಲಿಕೆ, ಯಾಕೆಂದ್ರೆ ನಮ್ಮ ದುಡಿಮೆ ಜೊತೆಗೆ ಅದು ಇಟ್ಕೊಂಡಿದೆ ಅಷ್ಟೇ. ವೃತ್ತಿ ಬೇರೆ ಬೇರೆ ತುಂಬಾ ವೆರೈಟೀಸ್ ಇದೆ, ಬೇರೆ ಬೇರೆ ವಿದೇಶಗಳದೆಲ್ಲ ಇದೆ, ಅದು ಸಿಗ್ತಾ ಇಲ್ಲ. ಎತ್ತೆ ಎತ್ತೆ ಜೋಡಿಸ್ಬೇಕಾಗ್ತದೆ. ಅಂದ್ರೆ ಈ ವಿಪರೀತ ಇದೆ. ನಾವು ಜಾಸ್ತಿ ನಮ್ಮ ಭಾರತೀಯ ಮ್ಯಾಚ್ ಬಾಕ್ಸ್ ನ ಜೋಡಿಸ್ಬೇಕು ಅನ್ನೋದು ನಮ್ದು. ಯಾಕೆಂದ್ರೆ ಎಷ್ಟು ವೆರೈಟೀಸ್ ಇದೆ, ಎಷ್ಟು ರೀತಿ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ಲಿ. ಆಮೇಲೆ ನಾವು ತುಂಬಾ ಹಳ್ಳಿ ಕಡೆ ಹೋದಾಗ ಮಕ್ಕಳು ನಿಮ್ಗೆ ಸಿಕ್ತು ಫಾರಿನ್ ಬಿಡಿ ಸರ್, ನಮ್ಗೆ ಎಲ್ಲಿ ಕೊಡ್ತಾರೆ ಅನ್ನೋದು ಅಭಿಪ್ರಾಯ ಇರ್ತದೆ. ಹಾಗಾಗಿ ನಮ್ಮ ಭಾರತೀಯ ಬೆಂಕಿ ಪಟ್ಟಣಗಳನ್ನೇ ಇದ್ ಮಾಡಿದಾಗ, ಓ ಅವ್ರಿಗೆ ಇದು ಬೇರೆ ಕಡೆದಲ್ಲಪ್ಪ, ನಮ್ಮ ಇಂಡಿಯಾದೇ. ಆಮೇಲೆ ಹಾಬಿಲ್ ಇನ್ನೊಂದೇನು ಅಂದ್ರೆ ಫ್ರೆಂಡ್ಶಿಪ್ ಬೆಳೆಯುತ್ತೆ.
ಬೇರೆ, ಅದು ಮುಖ್ಯ. ಇವಾಗ ನೋಡಿ, ನನ್ಗೆ ರಷ್ಯಾದಿಂದ ಬರ್ತದೆ, ಸ್ವೀಡನ್ ಇಂದ ಬರ್ತದೆ, ಕೋಸ್ಟಾರಿಕಾದಲ್ಲಿ ಬರ್ತದೆ, ಅಲ್ಲ ಕಳಿಸಿದ್ದಾರೆ. ಬಾಂಗ್ಲಾದೇಶದಿಂದ ಕಳಿಸಿದ್ದಾರೆ, ಸುಮಾರು ಒಂದು 8-10 ದೇಶಗಳಿಂದ, ಶ್ರೀಲಂಕಾದಿಂದ ಕಳಿಸಿದ್ದಾರೆ, ಶ್ರೀಲಂಕಾದಿಂದ 2-3 ಬಾರಿ ಕಳಿಸಿದ್ದಾರೆ. ಅದು ಏನು ಅಂದ್ರೆ ನಮ್ಗೆ ಹಾಬಿಯಿಂದ ನಮ್ಗೆ ಫ್ರೆಂಡ್ಶಿಪ್ ಬೆಳೀತೆ ಬೇರೆ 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 ದೇಶಗಳಿಗೆ. ಅದು ಬೇರೆ, ನಾವು ಹಣ ಕೊಟ್ಟೆ ಹಣ ಬರಲ್ಲ. ಇವಾಗ ನಾನು ನನ್ನ ದೇಶದ ಇದೆಯಪ್ಪ ನೋಡ, ಬೆಂಕಿಪಟ್ಟಣಗಳಿದೆ, ನಾನು ಕಳಿಸ್ತೀನಿ ನೀವು ಅವ್ರು ಆ ರೀತಿಯಾಗಿ ಅದು ಒಂಥರ ಇದು ಸಾಂಸ್ಕೃತಿಕ ಸಂಬಂಧಗಳ ತರ ಎಕ್ಸ್ಚೇಂಜ್ ಅದು ಬರುತ್ತೆ, ಕಲ್ಚರಲ್ ಎಕ್ಸ್ಚೇಂಜ್.
ಎಕ್ಸ್ಚೇಂಜ್, ಕಲ್ಚರಲ್ ಎಕ್ಸ್ಚೇಂಜ್.
ಇವಾಗ ನೋಡಿ, ಇದು ಇದಕ್ಕೆ ಕಳಿಸ್ಲಿಕ್ಕೆ ಈ ರೀತಿ ಪ್ಯಾಕ್ ಮಾಡಿರ್ತೀನಿ ನಾನು. ನೋಡಿ, ಇದು ಬೇರೆ ದೇಶಕ್ಕೆ ಕಳಿಸ್ಲಿಕ್ಕೆ ಮಾಡಿರೋ ಪ್ಯಾಕ್. ಈ ರೀತಿ ಪ್ಯಾಕ್ ಮಾಡಿ ನಾನು ಪೋಸ್ಟಲ್ಲಿ ಕಳಿಸ್ಕೊಡ್ತೀನಿ ನಾನು. ಈ ರೀತಿ ಹಾಕಿ ಇದು ಬೇರೆ ದೇಶಕ್ಕೆ ಕಳಿಸ್ಲಿಕ್ಕೆ ಇದು ಮಾಡಿರೋದು. ಹಿಂಗ ಇದು ಮಾಡಿ ಪೋಸ್ಟ್ ಪ್ಯಾಕ್ ಮಾಡ್ಬಿಟ್ಟು ಇದು ಪ್ಯಾಕ್ ಮಾಡಿ ಕಳಿಸ್ತೀನಿ. ಅಂದ್ರೆ ಏನೋ ಒಂದು ಸಾಂಸ್ಕೃತಿಕವಾಗಿ ಅವರಲ್ಲಿರುವಂತದ್ದು ವಿನ್ಯಾಸಗಳನ್ನ ನಮ್ಮಲ್ಲಿರುವಂತ ವಿನ್ಯಾಸಗಳು ಬೇರೆ ಬೇರೆ ರೀತಿ ನಾವು ನೋಡ್ಲಿಕ್ಕೆ ಸಾಧ್ಯ. ಹೇಳಿದ್ನಲ್ಲ ನೋಡಿ, ಸ್ವೀಡನ್ ಅಲ್ಲಿರೋ ಮ್ಯಾಚ್ ಬಾಕ್ಸ್ ಮ್ಯೂಸಿಯಂ ನಮಗೆ ಕೇವಲ ಇದಕ್ಕೆ ಮ್ಯಾಚ್ ಬಾಕ್ಸ್ ಒಂದೇ ಕೊಂಡಿಲ್ಲ ನಮ್ಗೆ. ನಮ್ಮ ಮಕ್ಕಳ ವರ್ಕ್ಶಾಪ್ ನ ನೋಡ್ಕೊಂಡು ಏನ್ ಕಲಾ ಕಾರ್ಯಾಗಾರ ಮಾಡ್ತೀವಿ ನೋಡಿ, ಪ್ರತಿ ಕೋವಿಡ್ ಆದ್ಮೇಲೆ ನಿಮ್ಗೆ ಪ್ರಾಬ್ಲಮ್ ಆಗ್ಬಿಡ, ಕೋವಿಡ್ ಆದ್ಮೇಲೆ ತುಂಬಾ ಹಣಕಾಸಿನ ಪ್ರಾಬ್ಲಮ್ ಆಗುತ್ತೆ ಆಗಿದೆ ಎಲ್ಲರಿಗೂ, ನೀವು ನಮ್ ಸಹಾಯನ ಪಡ್ಕೊಳ್ಳಿ ಅಂತ ಸುಮಾರು 4 ತಿಂಗಳಿಗೊಮ್ಮೆನಾರು ಅವರು ನನ್ನನ್ನ ದುಡ್ಡು ಕಳಿಸ್ತಾರೆ. ಅವ್ರನ್ನ ನಾವು ನೋಡಿಲ್ಲ, ನಮ್ಮನ್ನ ಅವ್ರು ನೋಡಿಲ್ಲ. ಆದ್ರೆ ನಾವು ಮಾಡೋ ಕಾರ್ಯಾಗಾರಗಳಿಗೆ ಒಂದು ಕನಿಷ್ಠ ಅಂದ್ರೆ ನಮ್ಮ ಅಲ್ಪ ಸೇವೆ ಅಂತಾನೆ ತಿಳ್ಕೊಳ್ಳಿ ನೀವು ಅನ್ಬಿಟ್ಟು. ಅದ್ ನೋಡಿ, ಕೇವಲ ಮ್ಯಾಚ್ ಬಾಕ್ಸ್ಗೆ ರಿಲೇಶನ್ಶಿಪ್ ಆಗಿಲ್ಲ, ಅದು ಇನ್ನು ನಮ್ಮ ಕಾರ್ಯಗಳಿಗೆ ಅದು ದೊಡ್ಡ ಮ್ಯೂಸಿಯಂ, ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇರುವಂತ ದೊಡ್ಡ ಮ್ಯಾಚ್ ಬಾಕ್ಸ್ ಮ್ಯೂಸಿಯಂ ನಮಗೆ ಸಪೋರ್ಟ್ ಮಾಡುತ್ತೆ. ಅಂದ್ರೆ ಒಂದು ಹವ್ಯಾಸ ಆ ರೀತಿ. ಬಾಂಗ್ಲಾದೇಶದಲ್ಲಿ ಮ್ಯಾಚ್ ಬಾಕ್ಸ್ ಕಲೆಕ್ಟ್, ನಂದು ಮ್ಯಾಚ್ ಬಾಕ್ಸ್ ನೋಡಿ, ನೀವು ಆ ಕರೆನ್ಸಿನಾರು ಅಂದ್ರೆ ನಾಣ್ಯ ನೋಟನ್ನ ಸಂಗ್ರಹ ಮಾಡಿ ಅಂದ್ಬಿಟ್ಟು ಇತ್ತೀಚೆಗೆ ಇಡೀ 1 ರೂಪಾಯಿ ನೋಟಿಂದ ಹಿಡಿದು 500 ರೂಪಾಯಿ ನೋಟ್ ತನಕ ಹೊಸ ನೋಟ್ಗಳು ಕಳಿಸ್ಕೊಡ್ತಾರೆ. ಅದರ ಮೌಲ್ಯನ್ನೇ 3-4 ಸಾವಿರ ರೂಪಾಯಿ ಆಗ್ತಿದೆ. 1 ರೂಪಾಯಿನ ಎಕ್ಸ್ಪೆಕ್ಟ್ ಮಾಡಿಲ್ಲ. ಬ್ಯಾಂಕ್ ಏನು ಯೂಸ್ಡ್ ಅದು ಉಪಯೋಗಿಸುದಲ್ಲ, ಹೊಸದನ್ನ ಹಾಕಿ ಕವರ್ ಅಲ್ಲಿ ಹಾಕಿ ಬಾಂಗ್ಲಾದೇಶದಿಂದ ಕಳಿಸ್ಬೇಕು ಪೋಸ್ಟಲ್ ಅಂದ್ರೆ ಸಾಂಸ್ಕೃತಿಕವಾಗಿ ನಾವು ಒಳ್ಳೆ ಹವ್ಯಾಸಗಳಿಂದ ಜನಗಳ ಜೊತೆ ಜಾಸ್ತಿ ಇದ್ ಮಾಡಿ.
ಒಳ್ಳೆ ಹೌದು. ಅಲ್ಲ, ಅದು ಒಳ್ಳೆ ಒಂದು ಆರೋಗ್ಯಕರವಾದಂತ ಹವ್ಯಾಸಗಳಿದ್ರೆ ಎಲ್ಲೋದ್ರೂ ಸಲ್ತಿವೆ.
ಈ ದೇಶ ಭಾಷೆ.
ಯಾವುದೇ ದೇಶ, ಭಾಷೆ ಯಾವುದು ಬರಲ್ಲ ಅದಕ್ಕೆ. ಎಲ್ಲೋದ್ರೂ ಅದಕ್ಕೆ ಬೆಲೆ ಇದ್ದೇ ಅನ್ನೋದು.
ನಾವು ಏನ್ ಮಾಡ್ತೀವಿ, ನಮ್ಮಲ್ಲಿರುವಂತದ್ದನ್ನು ನಾವು ಕಳಿಸ್ಕೊಡ್ತೀವಿ ಅಷ್ಟೇ. ಹಂಗೆ ನಾವು ಒಂಥರ ಏನ ಬೇರೆ ಬೇರೆ ವಿನ್ಯಾಸ ನೋಡಿದಾಗ, ಎಲ್ಲ ರೀತಿ ನೋಡಿದಾಗ ನಮಗೂ ಖುಷಿ ಆಗ್ತದೆ. ಹವ್ಯಾಸಗಳು ಯಾವಾಗ್ಲೂ ಕೇವಲ ಏನಿದೆ ನಮಗೋಸ್ಕರ ಇದಂತಲ್ಲ. ನಾವು ಹವ್ಯಾಸ ಇವಾಗ ಏನ್ ಮಾಡ್ತೀರಿ, ಇದು ನಾವು ಹವ್ಯಾಸ, ನಾವು ಜನನ ನೋಡ್ಲಿಲ್ಲ, ಇದು ಯಾರಿಗೂ ತಲುಪ್ಲಿಲ್ಲ ಅಂದ್ರೆ ಅದು ಕಸ ತರನೇ ಆಗ್ತದೆ. ನಾಲ್ಕು ಜನ ನೋಡೋದ್ ಮುಖಾಂತರ ಇವಾಗ ನೋಡಿ, ನೀವು ನಮ್ಮ ಪರಿಚಯ ಮಾಡ್ತಾ ಇದೀರಿ, ನಮ್ಮ Matchbox ಈ ವೀಕ್ಷಕರು ಎಷ್ಟು ಜನ ಅಂದ್ರೆ ನಾವು ತಲುಪಕ್ಕಾಗದಿರೋಷ್ಟು ವೀಕ್ಷಕರು ನಿಮ್ಮ ಚಾನಲ್ ಮುಖಾಂತರ ನಾವು ತಲುಪಬೋದು. ಹಾಗಾಗಿ ಆ ರೀತಿ.